ಸರ್, ಈಗ ಬಿಜೆಪಿಗೆ ಸ್ವಂತ ಬಲದಿಂದ ಬಹುಮತ ಬಂದಿಲ್ಲ, ಇದಕ್ಕೇನು ಕಾರಣ ಅಂತ ಹೇಳ್ಬೋದು?
ಪ್ಯೂರ್ಲಿ ಇದು ಸ್ಟ್ರಾಟಜಿಕ್ ಇಶ್ಯೂ. ಅಂದರೆ ಯು ಪಿನಲ್ಲಿ ಸ್ವಲ್ಪ ಅವರು ಕರ್ನಾಟಕಕ್ಕೆ ಜಾಸ್ತಿ ಗಮನ ಕೊಟ್ಟರು, ಆಂಧ್ರಕ್ಕೆ ಗಮನ ಕೊಟ್ಟರು, ಸೌತ್ ಕಡೆ ಗಮನ ಕೊಟ್ಟರು. ಅವ್ರು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಇತ್ತು ಅನ್ಸುತ್ತೆ. ಯು ಪಿನಲ್ಲಿ, ರಾಜಸ್ಥಾನದಲ್ಲಿ, ಆಮೇಲೆ ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಅವ್ರು ಕಡಿಮೆ ಫೋಕಸ್ ಮಾಡಿಕೊಂಡ್ರು ಅನ್ಸುತ್ತೆ. ಎರಡು ಸಲ ಗೆದ್ದಿರ್ತಕ್ಕಂಥವ್ರು ಮೂರನೇ ಸಲಕ್ಕೆ ಬಂದಂಥ ಕ್ಯಾಂಡಿಡೇಟ್ಸ್ ಇದ್ದಾರೆ. ಮೂರನೇ ಸಲ ಎಲೆಕ್ಷನ್ ಬಂದಂತಂದರೆ ಮೂರು ಸಲ, ಎರಡು ಸಲ ಗೆದ್ದು ಮೂರನೇ ಸಲ ಬಂದಿದ್ದಾರಲ್ಲ, ಅವ್ರ ಬಗ್ಗೆ ಅವ್ರ ಬಗ್ಗೆ ಅವ್ರ ವಿರುದ್ಧ ಒಂದಿಷ್ಟು ಆಂಟಿ ಇನ್ಕಂಬೆನ್ಸಿ ಇತ್ತು, ಅಲ್ಲಿ ಜಾತಿ ಲೆಕ್ಕಾಚಾರಗಳಿದ್ವು. ಜೊತೆಗೆ ಇವ್ರಿಗೆ ಏನಿಸ್ತು ಅಂದರೆ, ಸ್ಪೆಷಲಿ ಬಿ ಜೆ ಪಿ ಕಾರ್ಯಕರ್ತರಿಗೆ ಏನಿಸ್ಬಿಟ್ಟಿತ್ತು ಅಂದರೆ, ಮೋದಿ ಒಂದು ಹೆಸರಿದ್ರೆ ಸಾಕು ಎಲ್ಲ ಕಡೆ ನಾವು ಗೆಲ್ತೀವಿ ಅಂತ ಓವರ್ ಕಾನ್ಫಿಡೆನ್ಸ್ ಇತ್ತು.
ಈಗ ನಿತೀಶ್ ಕುಮಾರ್ ಅವರು ಮತ್ತು ಚಂದ್ರಬಾಬು ನಾಯ್ಡು ಅವರು ಬಿಜೆಪಿಗೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಏನಾಗ್ತದೆ?
ಇನ್ನೇನಾಗಲ್ಲ, ಮತ್ತೆ ಏನು ಕಾಂಗ್ರೆಸ್ ಇಂಡಿ ಬಂದೇ ಬರುತ್ತೆ ಬರುತ್ತೆ ಒಂದು ಆರು ತಿಂಗಳಿರುತ್ತೆ, ಆಮೇಲೆ ಬಿದ್ದೋಗುತ್ತೆ. ಚಂದ್ರಬಾಬು ನಾಯ್ಡು ತನ್ನ ಆಂಧ್ರ ಪ್ರದೇಶಕ್ಕೆ ಎಕ್ಸಾಂಪಲ್ ಮುಂಚೆ ಕೇಳಿದರು, ಏನೋ ಸ್ಪೆಷಲ್ ಸ್ಟೇಟಸ್ ಕೊಡಿ ಅಂತ. ಅವಾಗ ಇದೇ ಬಿ ಜೆ ಪಿ ಕೊಟ್ಟಿರಲಿಲ್ಲ ಅಲ್ವಾ? ಆದರೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ಗೆ ಒಂದು ಚೆನ್ನಾಗಿ ಗೊತ್ತಿದೆ, ಅವರ ಕೇಪ ಕೆಪಾಸಿಟಿಗೆ ಇಂಡಿಗೆ ಹೋದರೆ ಅಲ್ಲಿ ಎಷ್ಟಿದ್ದಾವೆ, ಅಲ್ಲೊಂದು ಇಪ್ಪತ್ತೈದು ಚಿತ್ರ ಪಕ್ಷ, ಸಣ್ಣ ಸಣ್ಣ ಪಕ್ಷಗಳಿದ್ದಾವೆ. ಅವ್ರ ಜೊತೆ ಹೊಡೆದಾಡೋಕ್ಕಿಂತ ಬಿ ಜೆ ಪಿ ಒಂದು ಪಕ್ಷದ ಹೊಡೆದಾಡೋದು ಭಾಳ ಈಸಿ ಒಂದು. ಮತ್ತು ಬಿ ಜೆ ಪಿ ಯಾವತ್ತೂ ಕೂಡ ನೀವು ಗಮನಿಸಿ ಹಿಸ್ಟ್ರಿ ಒಳಗಡೆ ಅದು ಪ್ರಾದೇಶಿಕ ಪಕ್ಷಗಳು ನುಂಗಿಲ್ಲ. ಅದು ಭಾಳ ಎಕ್ಸಾಂಪಲ್ ಶಿವಸೇನೆ ಜೊತೆ ಇರ್ಬೋದು, ಬಿ ಜೆ ಡಿ ಇರ್ಬೋದು, ಅವ್ರ ಜೊತೆಯಲ್ಲೂ ಕೂಡ ಡೀಸೆಂಟಾಗಿ ಅವರು ಮೇಂಟೈನ್ ಮಾಡಿದ್ದಾರೆ. ಈವನ್ ಇವತ್ತು ಕೂಡ ಮೋದಿ ಮೋದಿ ಬರ್ತ್ಡೇಗೆ ಮಮತಾ ಬ್ಯಾನರ್ಜಿ ಒಂದು ಮೂರ್ನಾಲ್ಕು ಇದನ್ನು ಡ್ರೆಸ್ ಕಳಿಸ್ಕೊಡ್ತಾರೆ. ಅವರ ಮಮತಾ ಬ್ಯಾನರ್ಜಿ ಇದಕ್ಕೆ ಇವ್ರು ಸೀರೆ ಕಳಿಸ್ಕೊಡ್ತಾರೆ. ಇವೆಲ್ಲ ಅಂದರೆ ಪ್ರೋಟೋಕಾಲ್ ವೈಸು ಅವರು ಇಂಡಿಯನ್ ಭಾರತೀಯ ಸಿಸ್ಟಮ್ ಏನಿದೆಯಲ್ಲ ಅದು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಬಿ ಜೆ ಪಿ. ಆದರೆ ಆ ವಿಷಯದಲ್ಲಿ ಕಾಂಗ್ರೆಸ್ನವ್ರಿಗೆ ಅಲ್ಲಿ ಒಂದು ಅದು ಕೂಡ ಒಂದು ಕುಟುಂಬ ಆಧಾರಿತ ಆಗಿರೋದ್ರಿಂದ ಅವಕ್ಕೆ ಅಷ್ಟೆಲ್ಲ ಪ್ರೋಟೋಕಾಲ್ ಮೇಂಟೈನ್ ಮಾಡುವಷ್ಟು ಇದಿಲ್ಲ. ಯಾಕೆ ಅವ್ರ ಪಕ್ಷದವರೇ ನರಸಿಂಹರಾವ್ ಸತ್ತಾಗ ಅವರ ಬಾಡಿನ ಅವರ ಆಫೀಸ್ಗೆ ತೊಗೊಂಡೋಗಿರಲಿಲ್ಲ. ಸೊ ಹಂಗಾಗಿ ಆ ರೀತಿ ಪ್ರೋಟೋಕಾಲಲ್ಲಿ ಬಿ ಜೆ ಪಿ ಒಂದು ಸಂಸ್ಕೃತಿ ಉಳಿಸ್ಕೊಂಡಿದೆ. ಅವ್ರ ಶತ್ರುವನ್ನು ಕೂಡ ಪ್ರೀತಿಸ್ತಾರೆ. ಆ ಆ ವಿಷಯದಲ್ಲಿ ನಾನು ನಿಜವಾಗ್ಲೂ ಖುಷಿಯಾಗಿದೆ ಏನಂದರೆ, ರಾಹುಲ್ ಗಾಂಧಿ ಏನು ಸ್ಟೇಟ್ಮೆಂಟ್ ಕೊಟ್ರಲ್ಲ ಅದನ್ನು ಗಮನಿಸಿ, ಶಿವಕುಮಾರ್ ಅವ್ರದ್ದು ಸ್ಟೇಟ್ಮೆಂಟ್ ಗಮನಿಸಿ. ಶಿವಕುಮಾರ್ ಏನು ಹೇಳಿದ್ರು ಅಂದರೆ, ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಹಿಂಗೆಲ್ಲ ಆಗುತ್ತೆ ಅಂತ, ಆದರೆ ನಾವು ಗೌರವಿಸ್ತೀವಿ ಅಂತಂದ್ರು. ಅದು ಬಹಳ ಒಳ್ಳೆ ಮೆಚೂರ್ಡು ಶಿವಕುಮಾರ್ ಅವ್ರ ಸ್ಟೇಟ್ಮೆಂಟ್ ಅಲ್ವಾ? ಆದರೆ ಅದೇ ಮೆಚೂರಿಟಿ ಮಮತಾ ಬ್ಯಾನರ್ಜಿಗಾಗಲಿ ಅಥವಾ ರಾಹುಲ್ ಗಾಂಧಿಗಾಗಲಿ ಬರಲಿಲ್ಲ. ನಾವು ಅದನ್ನು ಗಮನಿಸಿದ್ವಿ ಅಲ್ವಾ? ನನ್ನ ಈಗ ಜಸ್ಟ್ ಒಂದು ಹಾಫ್ ಅನ್ ಅವರ್ ಮುಂಚೆ ಆದ ಸ್ಟೇಟ್ಮೆಂಟಲ್ಲಿ ಇವರಿಬ್ಬರು ಮೆಚೂರಿಟಿ ಗಮನಿಸಿ, ರಾಹುಲ್ ಗಾಂಧಿ ಮೆಚೂರಿಟಿಗೂ ಶಿವಕುಮಾರ್ ಮೆಚೂರಿಟಿಗೂ. ಮೋಸ್ಟ್ಲಿ ರಾಹುಲ್ ಗಾಂಧಿ ಬಂದು ಶಿವಕುಮಾರ್ ಹತ್ರ ಕ್ಲಾಸ್ ತೊಗೋಬೇಕು ಅನಿಸುತ್ತೆ, ಪಾಠ ಕಲ್ತ್ಕೋಬೇಕು ಅನಿಸುತ್ತೆ.
ಹಾಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರ ಗೆಲುವು ಇಡೀ ರಾಜಕೀಯ ನಿರೀಕ್ಷೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಯಾವ ಕಾರಣಕ್ಕಾಗಿ ಅಷ್ಟು ದೊಡ್ಡ ಅಂತರದ ಗೆಲುವು ಬಂತು?
ಸರ್, ಇದು ಬಿ ಜೆ ಪಿ ನೀವು ಗಮನಿಸಿರ್ಬೋದು, ಲಾಸ್ಟ್ ಟೈಮು ವಿಧಾನಸಭೆ ಎಲೆಕ್ಷನಲ್ಲೂ ಆ ಪ್ರಯೋಗ ಮಾಡಿದ್ರು. ಏನು ಪ್ರಯೋಗ ಮಾಡಿದ್ರು? ಮಾಂಕಾಳ್ ಸಿದ್ಧ ಅಂತ ಒಬ್ಬ ಶಿರ್ಸಿಯವ್ರನ್ನ ಅವ್ರು ಮಾಡಿದ್ರು. ಅವ್ರ ಹಿಂದೆಡೆ ಹತ್ತು ಜನ ಇರಲಿಲ್ಲ. ವಿಶ್ವೇಶ್ವರ ಭಟ್ರು ಅದನ್ನು ಭಾಳ ಇದು ಉಲ್ಲೇಖ ಮಾಡಿದ್ರು. ಇದು ಬಿ ಜೆ ಪಿಯವ್ರು ಏನಂದರೆ ಒಂದು ಗ್ರಾಂಥಿಕವಾಗಿ ಬದಲಾವಣೆ ತರಬೇಕು ಅನ್ನೋದೊಂದು ಯೋಚನೆ ಇದೆ. ಈ ಮುಂಬೈನಲ್ಲಿ ಆ ಕಸಬ್ದು ಪರ ಮಾಡಿದಂಥ ವಕೀಲರನ್ನು ಕೂಡ ಅವ್ರು ಕ್ಯಾಂಡಿಡೇಟ್ ಮಾಡಿದ್ರು. ಸೊ ಬಿ ಜೆ ಪಿ ಎಲ್ಲೋ ಒಂದು ಕಡೆ ರಾಜಕಾರಣನ ಕ್ಲೀನ್ ಮಾಡಬೇಕು ಅಂತಿದೆ, ಆದರೆ ಅವೆರಡು ಮಿಕ್ಸ್ ಮಾಡ್ತಾರೆ. ಕ್ಲೀನ್ ಮಾಡೋದು ಕೂಡ ಬೇಕು, ಜೊತೆಗೆ ಯಡಿಯೂರಪ್ಪನಂಥ ಮಾಸ್ ಲೀಡರು ಬೇಕು. ಸೊ ಇವೆರಡೂ ಮಿಕ್ಸ್ ಮಾಡುವಂಥ ಒಂದು ಸೂತ್ರ. ಬಟ್ ಅವ್ರ ಇಂಟೆನ್ಷನ್ ಇದೆಯಲ್ಲ, ಬಿ ಜೆ ಪಿ ಇಂಟೆನ್ಷನ್ನು ಗಮನಿಸಿ. ಲಾಸ್ಟ್ ಟೆನ್ ಇಯರ್ಸಲ್ಲಿ ಯಾವುದೇ ಒಂದು ದೊಡ್ಡ ಹಗರಣಗಳು ಕಾಣಿಸಿಲ್ಲ, ದೊಡ್ಡ ಹಗರಣ, ಸಣ್ಣ ಹಗರಣಗಳು ಕಾಣಿಸಿಲ್ಲ. ಇಡೀ ಬಿ ಜೆ ಪಿಲಿ ಇವತ್ತು ಬಿ ಜೆ ಪಿ ವಿರುದ್ಧ ಮಾತಾಡೋರು ಏನು ಮಾತಾಡ್ತಿದ್ದಾರೆ, ಅದು ಸರ್ವಾಧಿಕಾರ ಆ ಥರದ್ದು ಮಾತಾಡ್ತಿದ್ದಾರೆ. ಆದರೆ ಬದಲಾವಣೆ ತರಬೇಕು ಅಂದಾಗ ಸರ್ವಾಧಿಕಾರದ ಸ್ವಲ್ಪ ರೀತಿ ಬೇಕು, ಒಂದು ಹಾರ್ಡ್ ಕೋರ್ ಡಿಸಿಷನ್ ತೊಗೋಬೇಕಾಗುತ್ತೆ. ಮತ್ತು ಇನ್ನೊಂದು, ಬಿ ಜೆ ಪಿಯವ್ರು ಏನು ಮಾಡ್ತಾರೆ ಅಂದರೆ, ನೀವು ಗಮನಿಸಿ, ಅವ್ರದ್ದೊಂದು ಎರಡು ಮೂರು ಸರ್ವೆಗಳಾಗ್ತವೆ. ಒಂದು ಸಂಘ ಪರಿವಾರಕ್ಕೆ ಸರ್ವೆ ಆಗುವಂಥದ್ದು, ಬಿ ಜೆ ಪಿನ ಸರ್ವೆ ಆಗುವಂಥದ್ದು, ಮತ್ತು ಇಂಟರ್ನಲ್ಲಿ ಈ ಗುಪ್ತಚರ ಇಲಾಖೆಯಿಂದ ಸರ್ವೆ ಮಾಡುವಂಥದ್ದು. ಈ ಎಕ್ಸಾಂಪಲ್ ಈಗ ಯಾರೋ ನಮ್ಮ ಮೈಸೂರು ಕ್ಯಾಂಡಿಡೇಟ್ ಇದ್ರಲ್ಲ ಪ್ರತಾಪ್ ಸಿಂಹ, ಅವ್ರಿಗೆ ಕನ್ವಿನ್ಸ್, ನನ್ನ ಪ್ರಕಾರ ಕನ್ವಿನ್ಸ್ ಮಾಡಿದ್ದು ಹೆಂಗೆ ಅಂದರೆ, ನೋಡಿ ನಿಮಗಿಂತ ಬೆಟ್ರ್ ಕ್ಯಾಂಡಿಡೇಟು ಯದುವೀರ್ ಅಂತ. ಯಾಕೆಂದರೆ ಯದುವೀರ್ಗೆ ಯದುವೀರ್ ಬಂದ ತಕ್ಷಣವೇ ಹಳೆಯ ಮೈಸೂರು ಭಾಗದಲ್ಲಿ ನಿಮ್ಗೆ ಗೊತ್ತು ಏನು, ಒಡೆಯರ್ ಬಗ್ಗೆ ಭಾಳ ಅಭಿಮಾನ ಇದೆ ಅಂತೇಳಿ. ಅಲ್ಲಿ ಒಡೆಯರ್ ಅಭಿಮಾನ ವರ್ಕ್ ಆಯಿತು, ಒಕ್ಕಲಿಗ ಓಟು ವರ್ಕ್ ಆಯಿತು, ಬಿ ಜೆ ಪಿದ ತಂದೆ ಅಂತ ಒಂದು ವೋಟ್ ಬ್ಯಾಂಕ್ ಇತ್ತಲ್ಲ, ಅದು ಕೂಡ ವರ್ಕೌಟ್ ಆಯಿತು. ಸೊ ಅದ್ರ ಯಶಸ್ಸೇ ಇವತ್ತು ಯದುವೀರ್ ಆಗಿರ್ಬೋದು ಅಥವಾ ಮಂಜುನಾಥ್ ಆಗಿರ್ಬೋದು. ಮಂಜುನಾಥ್ ವಿಷಯದಲ್ಲೂ ಹಾಗೇನೆ. ಡಾಕ್ಟರ್ ಮಂಜುನಾಥ್ ಏನು ಮಾಡಿದ್ರು, ಅವ್ರದ್ದೊಂದು ಚರಿಷ್ಮಾ ಇತ್ತು, ಅವ್ರದ್ದೊಂದು ಫೇಮ್ ಇತ್ತಲ್ಲ, ಅದ್ರ ಜೊತೆ ಒಕ್ಕಲಿಗ ಓಟ್ ಸೇರ್ಕೊಳ್ತು, ಅದ್ರ ಜೊತೆ ಬಿ ಜೆ ಪಿ ಓಟ್ ಸಿಕ್ತು. It's a very good strategy. ಅದನ್ನು ನನಗೆ ದುಃಖ ಬೇಜಾರಾಗ್ತದೆ ಏನಂದರೆ, ಇಷ್ಟು ಹೋಮ್ವರ್ಕ್ ಮಾಡಿದಂಥ ಅಮಿತ್ ಶಾ ಆ್ಯಂಡ್ ಟೀಮ್ ಯಾಕೆ ಯು ಪಿನಲ್ಲಿ ಸ್ವಲ್ಪ ಎಡವತ್ತು ಅನ್ನೋದು.
ಅಲ್ಲ, ಈಗ ಬಿಜೆಪಿ ಎಲ್ಲಿ ತಪ್ಪು ಮಾಡಿದೆ ಅಂತ ಅನ್ಸುತ್ತೆ ನಿಮ್ಗೆ?
ಅವ್ರಿಗೆ ಸಹಜ ಓವರ್ ಕಾನ್ಫಿಡೆನ್ಸ್ ಇತ್ತು. ಮತ್ತು ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರಿದ್ರಲ್ಲ, ಅವ್ರು ಭಾಳ ಮೈಮರೆತು. ಇವನ್ ಗ್ರಾಮ ಪಂಚಾಯತಿ ಎಲೆಕ್ಷನ್ ಕೂಡ ಮೋದಿ ಫೋಟೋ ಇಟ್ಕೊಂಡೇ ಓಡಾಡ್ತಾ ಇದ್ರು. ಅದ್ರ ಬದಲು ಮೋದಿ ಮಾಡುವಂಥ ಕೆಲಸಗಳು, ಮೋದಿ ಮಾಡುವಂಥ ಎಷ್ಟೊಂದು ದೊಡ್ಡ ದೊಡ್ಡ ಕೆಲಸಗಳಿದ್ವಲ್ಲ, ಅವೆಲ್ಲವನ್ನು ಕೂಡ ಜನಸಾಮಾನ್ಯ ತಲುಪಿಸೋದಾಗಿತ್ತು. ನಮ್ಮ ಮನೆಗೆ ಬಿ ಜೆ ಪಿ ಕಾರ್ಯಕರ್ತರು ಬರಲೇ ಇಲ್ಲ, ಓಟ್ ಕೇಳೋಕ್ಕೂ ಬರಲಿಲ್ಲ. ಅವರೆಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೇ ಆನ್ಲೈನಲ್ಲಿ ಕೇಳಿಕೊಂಡು ಅದರಲ್ಲೇ ಮಾಡ್ಬೋದು ಅಂತ ಅಂದ್ಕೊಂಡ್ರು, ಅಲ್ಲೇ ಅವ್ರಿಗೆ ಏಟಾಗಿದೆ.
ಮತ್ತೆ ಈಗ ಕರ್ನಾಟಕದಲ್ಲಿ ಮತ್ತು ದೇಶದಲ್ಲಿ ಫ್ರೀ ಭಾಗ್ಯ ವರ್ಕ್ ಆಗಿದೆ ಅಂತ ಅನಿಸ್ತಾ ಇದೆ?
ಹಾಂ, ಸ್ವಲ್ಪ ಮಟ್ಟಿಗೆ ಆಗಿದೆ ಸರ್. ನಮ್ಮ ಜನ ಬಿದ್ದುಬಿಡ್ತಾರೆ, ಸ್ಪೆಷಲಿ ಗ್ರಾಮಾಂತರದಲ್ಲಿ ಬಿದ್ದಿದ್ದಾರೆ. ಈಗ ಜನ ಹೇಳ್ತಾರಲ್ಲ, ಗೃಹ ಗೃಹಲಕ್ಷ್ಮಿ ಯೋಜನೆಯಿಂದ ನಾನು ಫ್ರಿಜ್ ತೊಗೊಂಡೆ, ವಾಷಿಂಗ್ ಮಿಷಿನ್ ತೊಗೊಂಡೆ ಅಂತ ಹೇಳ್ತೀರಲ್ಲ, ಅದು ಆ ಒಂದಷ್ಟು ಕಡೆ ವರ್ಕ್ ಆಗಿದೆ.
ಕರೆಕ್ಟ್. ಇದು ಅನ್ಸುತ್ತೆ ಐದು ವರ್ಷ ಸುಭದ್ರವಾದ ಸರ್ಕಾರ ಇರುತ್ತೆ ಅಂತ ಅನ್ಸುತ್ತೆ ನಿಮ್ ಪ್ರಕಾರ?
ಸರ್, ನಿಮಗೆ ನೀವು ಗಮನಿಸಿ, ವಾಜಪೇಯಿಯವರ ಸರ್ಕಾರ ಇತ್ತಲ್ಲ, ಆವಾಗ ಇದಕ್ಕಿಂತ ಜಾಸ್ತಿ ಪಾರ್ಟಿಗಳಿದ್ವು. ನನಗನ್ಸಿದಾಗೆ ಗುಜರಾತಿಗಳು ಫೇಮಸ್ ಫಾರ್ ಬಾರ್ಗೇನಿಂಗ್, ಅಂದರೆ ಒಳ್ಳೆ ಬಾರ್ಗೇನರ್ಸ್ ಅವರು. ಹಾಗಂತ ಅವರು ನಿಮ್ಮನ್ನು ನಿಮ್ಮ ಜೊತೆ ಬಾರ್ಗೇನ್ ಮಾಡ್ತಾರೆ, ಅದು ನಿಮ್ಮನ್ನು ಮುಗಿಸೋವಂಥ ಯೋಚನೆ ಮಾಡೋಲ್ಲ. ಸೊ ಆ ರೀತಿ ನೋಡಿದಾಗ ಮೋದಿ ಮಮತಾ ಬ್ಯಾನರ್ಜಿ ಅಂತವ್ರನ್ನೇ ಅವ್ರು ಹ್ಯಾಂಡ್ಲ್ ಮಾಡ್ತಿದ್ದಾರೆ ಅಂದಾಗ ಇನ್ನು ನಿತೀಶು ಅಥವಾ ಚಂದ್ರಬಾಬು ನಾಯ್ಡು ಅವ್ರಿಗೆ ಹ್ಯಾಂಡ್ಲ್ ಮಾಡೋದು ಕಷ್ಟ ಏನಲ್ಲ. ಅವರು ವರ್ಲ್ಡ್ ರಾಜಕಾರಣವನ್ನು ಹ್ಯಾಂಡ್ಲ್ ಮಾಡ್ತಾ ಇರ್ಬೇಕಾದ್ರೆ ಅವ್ರಿಗೊಂದು ಸಿಸ್ಟಮ್ ಇದೆ, ಮೆಕ್ಯಾನಿಸಮ್ ಇದೆ. ನೀವು ಗಮನಿಸಿ, ಮೆಕ್ಯಾನಿಸಮ್ ಇದೆ. ಅದೆಲ್ಲವೂ ಕೂಡ ಕೊನೆ ಪಾರ್ಟಲ್ಲಿ ಡಿಸಿಷನ್ ಮೇಕಿಂಗ್ ಮಾತ್ರ ಮೋದಿಗೆ ಹೋಗುತ್ತೆ ಹೊರತು ಇಂಪ್ಲಿಮೆಂಟೇಷನ್ ಎಲ್ಲವೂ ಕೂಡ ಭಾಳಷ್ಟು ಸಿಸ್ಟಮ್ ಇದೆ. ನವೀನ್ ಅಂತ.
ತಮಿಳುನಾಡಿಗೆ ಜಾಸ್ತಿ ಕೈ ಕೊಟ್ಟರು ಮೋದಿ.
ಅದು ಒಂದು ರೀತಿ ಮಾರ್ಕೆಟಿಂಗ್ ಭಾಷೆಯಲ್ಲಿ ಹೇಳೋದಾದರೆ ಪೆನೆಟ್ರೇಷನ್ ಅಂತ. ಈಗ ಅವ್ರಿಗೆ ಒಂದು ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಅದು ನೆಕ್ಸ್ಟ್ ಇನ್ನು ಮೂರ್ನಾಲ್ಕು ವರ್ಷದಲ್ಲಿ ನೆಕ್ಸ್ಟ್ ಎಲೆಕ್ಷನ್ಗೆ ಅದು ಉಪಯೋಗ ಆಗುತ್ತೆ. ಅದು ಫೇಲ್ ಆಗಿಲ್ಲ, ಅದು ಸಕ್ಸಸ್ ಆಗಿದೆ.
ಸರ್, ಈಗ ಎಲೆಕ್ಷನ್ ರಿಸಲ್ಟ್ ಬಂದಿದೆ, ಬಿಜೆಪಿಗೆ ಸ್ವಂತ ಬಲದಿಂದ ಬಹುಮತ ಬಂದಿಲ್ಲ, ಇದು ಏನು ಕಾರಣ ಇರ್ಬೋದು ಇದಕ್ಕೆ?
ಮೋದಿ ಗೆಸ್ ಮಾಡಿರ್ತಕ್ಕಂಥದ್ದು ಚಾರ್ ಸೌ ಪಾಂಚ್, ಮುನ್ನೂರೈವತ್ತು ಬರಲಿಲ್ಲ. ಕಾರಣ ಏನಂದರೆ, ಅವರು ಹತ್ತು ವರ್ಷ ಆಡಳಿತ ಮಾಡಿದ್ರು, ಒಳ್ಳೆ ಆಡಳಿತ ಕೊಟ್ಟರು. ಅವರು ಮೋದಿಯವರ ಆಡಳಿತ ನೋಡಿ ನಮಗೂ ಸಂತೋಷ ಆಗಿತ್ತು. ಇವತ್ತಿನ ದಿವಸ ಜನಗಳು ಸರಿಯಾಗಿ ಯೋಚನೆ ಮಾಡಿ ಮತ ಹಾಕಲಿಲ್ಲ ಅನ್ನಿಸ್ತಾ ಇತ್ತು ನನ್ನ ಭಾವನೆಯಲ್ಲಿ. ಸರಿಯಾಗಿ ಮತ ನೋಡಿ ಮತ ಹಾಕಲಿಲ್ಲ ಅವರು. ಅವರು ಕಾಂಗ್ರೆಸ್ನವರು ಏನು ಹೇಳಿದ್ರು ಅಂದರೆ, ಒಂದು ಲಕ್ಷ ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲ ಹೆಣ್ಮಕ್ಳು ಅಲ್ಲಿಗೆ ಮತ ಒತ್ತಿದ್ದಾರೆ. ನಮಗೂ ನಮಗೆ ಗೊತ್ತಾಗ್ತಿರೋ ಥರ ಪ್ರಕಾರ ನಾವು ಗೆಸ್ ಮಾಡಿದ್ದು ಮುನ್ನೂರೈವತ್ತಾದರೂ ಬರ್ತದೆ ಅಂತ ಹೇಳಿದ್ವಿ, ಬರಲಿಲ್ಲ. ಈಗ ಇಂಡಿಯಾದಲ್ಲಿ ಸರಿಯಾಗಿ ಆಡಳಿತ ಮಾಡಬೇಕಾದ್ರೆ ಅಪೋಸಿಷನು ಭಾರಿ ಇದೆ, ಟಫ್ ಆಡಳಿತ ಮಾಡಬೇಕಾಗತ್ತೆ ಮೋದಿಯವರು. ಈ ರೀತಿ ಮಾಡಿರೋದು ನಮಗೂ ಸರಿ ಅನ್ನಿಸ್ತಾ ಇಲ್ಲ. ಒಂದು ಮೆಜಾರಿಟಿ ಕೊಡಬೇಕಾಯ್ತು. ಹತ್ತು ವರ್ಷ ಸಮಕ್ಷಮವಾಗಿ ನಮ್ಮ ಭಾರತ ದೇಶದಲ್ಲಿ ಮುನ್ ದುಡಿದಿರ್ತಕ್ಕಂಥ ವ್ಯಕ್ತಿ ಅಂದರೆ ಮೋದಿಯವರೇ. ನಾವು ರಾಹುಲ್ ಗಾಂಧಿಗೆ ನೋಡಿ ಮತ ಹಾಕಲಿಲ್ಲ ಅಂತ ಜನ ಹೇಳ್ತಾ ಇದ್ದಾರೆ, ಮೋದಿಯವ್ರು ನೋಡಿ ಮತ ಹಾಕಿದ್ದೀವಿ ಅಂತ ಹೇಳ್ತಾರೆ. ಆದರೂ ಸಮೀಕ್ಷೆ ಪ್ರಕಾರ ಇರಲಿಲ್ಲ, ಸಮೀಕ್ಷೆ ಪ್ರಕಾರ ಬರಲೇ ಇಲ್ಲ. ಇವತ್ತಿನ ನಾವು ಟಿ ವಿ ಹತ್ರ ಕೂತ್ಕೊಂಡು ನೋಡ್ತಾ ಇದ್ದರೆ ಏನಪ್ಪ ಇದು, ಇಷ್ಟಕ್ಕೊಂದು ಅನಾಹುತ ಆಗೋಯ್ತಾ ನಮ್ಮ ಬಿ ಜೆ ಪಿಗೆ. ಬಿ ಜೆ ಪಿ ಸರ್ಕಾರ ಇಷ್ಟು ಒಳ್ಳೆ ಕೆಲಸ ಮಾಡಿದೆ ನಮ್ಮ ಭಾರತ ದೇಶಕ್ಕೆ.
ತ್ರೀ ಸೆವೆಂಟಿ ಆಯಿತು, ಇನ್ನು ಬೇರೆ ಯಾವುದಾದ್ರು ಒಂದು ಕಾರ್ಯಕ್ರಮಗಳು ಮಾಡಿದ್ರು, ಎಲ್ಲ ಸಕ್ಸಸ್ ಆಯಿತು. ರಾಮ ಮಂದಿರ ಮಾಡಿದ್ರು. ಆದರೂ ನಮ್ಮ ಜನ ಅರ್ಥ ಮಾಡ್ಕೊಂಡಿಲ್ಲ ರೀ. ಭಾರತ ದೇಶದ ಜನ ಅರ್ಥ ಮಾಡ್ಕೊಂಡು ಮತ ಹಾಕಬೇಕಾಗಿತ್ತು. ಇದೊಂದು ಐದು ವರ್ಷ ನಮಗೆ ಕೊಟ್ಬಿಟ್ಟಿದ್ರೆ ಬಿ ಜೆ ಪಿಗೆ ನಮ್ಮ ಭಾರತ ದೇಶ ಎಷ್ಟೋ ಉತ್ತಮವಾಗ್ತಿತ್ತು, ಜನಗಳಿಗೂ ಎಷ್ಟೋ ಸಂತೋಷ ಆಗ್ತಿತ್ತು. ಇನ್ನು ಮುಂದೆ ಯೋಚನೆ ಮಾಡಿ ಮತ ಹಾಕಿ ಅಂತ ನಾನು ನಮ್ಮ ಜನಗಳಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಈಗ ನಿತೀಶ್ ಕುಮಾರ್ ಅವರು ಮತ್ತು ಚಂದ್ರಬಾಬು ನಾಯ್ಡು ಅವರು ಬಿಜೆಪಿಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಏನಾಗ್ಬೋದು ಅಂತ ಅನ್ಸುತ್ತೆ ನಿಮಗೆ?
ಸಪೋರ್ಟ್ ಮಾಡಲಿಲ್ಲ ಅಂದರೆ ಕಾಂಗ್ರೆಸ್ಸು ಅಧಿಕಾರಕ್ಕೆ ಬರ್ತದೆ. ಚಂದ್ರಬಾಬು ನಾಯ್ಡು ಅಥವಾ ನಿತೀಶ್ ಕುಮಾರ್ನ ಪ್ರಧಾನಮಂತ್ರಿ ಮಾಡ್ತಾರೆ. ನೀನು ಪ್ರಧಾನಮಂತ್ರಿ ಆಗು, ನಾನು ಉಪ ಪ್ರಧಾನಮಂತ್ರಿ ಆಗ್ತೀನಿ ಅಂತ ಇವರಿಬ್ಬರು ಹೇಳ್ತಾರೆ. ಅವರು ಹಿಂದೆಗಡೆ ಸಪೋರ್ಟಿಂಗ್ ನಿಂತ್ಕೊತಾರೆ. ರಾಹುಲ್ ಗಾಂಧಿ, ಸೋನಿಯಾ ಇವರೆಲ್ಲ ಹಿಂದೆಗಡೆ ಇರ್ತಾರೆ, ಇವರಿಬ್ಬರನ್ನ ಮುಂದೆ ನಿಲ್ಲಿಸ್ತಾರೆ ಅಂತ ನಮ್ಮ ಗೆಸ್ಸಿಂಗ್ ಇದೆ ಸರ್.
ಈಗ ಬಿಜೆಪಿ ಎಲ್ಲಿ ತಪ್ಪು ಮಾಡ್ತು ಅಂತ ಅನ್ಸುತ್ತೆ ನಿಮಗೆ ಈ ಥರ ಆಗಿರೋದ್ರಿಂದ?
ಬಿ ಜೆ ಪಿ ಏನು ತಪ್ಪು ಮಾಡ್ತು ಅಂದಾಗ ನಮ್ಮ ಮೋದಿಯವರು ಕರೆಕ್ಟಾಗಿ ಲೀಡರ್ಗಳನ್ನ ಕರೆಸಿ ಮಾತಾಡಿಕೊಂಡು ಮುಂದೆ ನಡಿಬೇಕಾಯಿತು. ಅವರಲ್ಲಿ ಸ್ವಲ್ಪ ನಾನು ಅನ್ನೋದು ಹೆಚ್ಚಾಗಿ ಬಂತು, ಹಾಗಾಗಿ ಎಡವಿದ್ದಾರೆ.
ಈಗ ಕರ್ನಾಟಕದಲ್ಲಿ ಮತ್ತು ದೇಶದಲ್ಲಿ ಫ್ರೀ ಭಾಗ್ಯ ಅಂತ ಇದು ಮಾಡಿದ್ದಾರೆ, ಅದೆಲ್ಲಾದರೂ ಪ್ಲಸ್ ಆಯ್ತಾ ಕಾಂಗ್ರೆಸ್?
ಈ ಕಾಂಗ್ರೆಸ್ಗೆ ಫ್ರೀ ಭಾಗ್ಯ ಕೊಟ್ಟಿರೋದು ಸರಿಯಾಗಿಲ್ಲ, ಸರಿಯಾಗಿ ಜನಗಳಿಗೆ ತಲುಪಲಿಲ್ಲ. ಆದರೂ ಜನಗಳಿಗೆ ಆಸೆ ದುರಾಸೆ ಆಗಿ ಹೋಯಿತು. ನಮ್ಮ ಬಿ ಜೆ ಪಿಯವರಿಗೆ ಅನಾನುಕೂಲ ಮಾಡಿಕೊಟ್ಟಿದೆ.
ಸೊ ಮೈತ್ರಿ ವರ್ಕ್ ಆಗಿದೆ ಅಂತ ಅನ್ಸುತ್ತೆ ಬಿಜೆಪಿ ಜೆಡಿಎಸ್ ಮೈತ್ರಿ?
ಜೆ ಡಿ ಎಸ್ ಮೈತ್ರಿ ವರ್ಕ್ ವರ್ಕೌಟ್ ಆಗಿದೆ ಸರ್. ಯಾಕಂದರೆ ಅವರು ಕುಮಾರಸ್ವಾಮಿ ಕಡೆಯವ್ರದ್ದು ಮೂರು ಸೀಟ್ ಇಲ್ಲಿ ಎರಡು ಸೀಟ್ ಬಂದ್ಬಿಟ್ಟಿದೆ. ಹಾಗೂ ಡಾಕ್ಟರ್ದು ಡಾಕ್ಟ್ರದ್ದು ಒಂದು ಕುಮಾರಸ್ವಾಮಿಯವರೇ ಬಲವಂತ ಮಾಡಿ ನಿಲ್ಲಿಸಿದ್ದು, ಡಾಕ್ಟ್ರು ಒಂದು ವಿನ್ ಮಾಡಿರೋದ್ರಿಂದ ನಾಲ್ಕಕ್ಕೆ ಮೂರು ಅಂತ ಹೇಳ್ಬೋದು ನಾವು. ಅನುಕೂಲ ಆಗಿದೆ ಸರ್. ಡಾಕ್ಟ್ರು ನೋಡಿ, ಯಾವುದೋ ಅವ್ರಿಗೆ ದುರಾಸೆ ಇಲ್ಲ, ಜನಗಳ ಸೇವೆ ಮಾಡಬೇಕು ಅಂತಿದ್ರು ಅವರು. ಆ ಜನಗಳ ಸೇವೆ ಮಾಡೋದ್ರಿಂದ ಅವರು ಹೆಚ್ಚಿನ ಮಟ್ಟದಲ್ಲಿ ಆಯ್ಕೆ ಆಗಿದ್ದಾರೆ ಸರ್.